ಹಲೋ ವೀಕ್ಷಕರೇ, ನಮಸ್ಕಾರ. ಫೈರ್ ನೌಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗ್ತಾ ಇದ್ದಂತೆ ಮನೆಗೆ ಎಂಟ್ರಿ ಕೊಟ್ಟ ಒಬ್ಬ ಸ್ಪರ್ಧಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಅವರೇ ನಮ್ಮೆಲ್ಲರ ಪ್ರೀತಿಯ ಮಾತಿನ ಮಲ್ಲಿ ಮಲ್ಲಮ್ಮ. ಉತ್ತರ ಕರ್ನಾಟಕದ ಅಪ್ಪಟ ಸೊಗಡಿನ ಈ ಪ್ರತಿಭೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯಿಂದ ಬಂದು ಬೆಂಗಳೂರಿನಲ್ಲಿ ಬದುಕನ್ನ ಕಟ್ಟಿಕೊಂಡವರು. ಆದರೆ ಮಲ್ಲಮ್ಮ ಅವರ ನಿಜವಾದ ಸ್ಟಾರ್ಡಮ್ ಶುರುವಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ತಮ್ಮ ಕೆಲಸದ ಜಾಗದಲ್ಲಿ ಗ್ರಾಹಕರೊಂದಿಗೆ ಅವರು ಮಾತನಾಡ್ತಿದ್ದ ಲೀಲೆ, ಅವರ ಮಾತಿನ ಶೈಲಿ, ವೈಖರಿ ಇವೆಲ್ಲವೂ ಕೂಡ ವಿಡಿಯೋಗಳಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಾಗ ಮಲ್ಲಮ್ಮ ರಾತ್ರೋರಾತ್ರಿ ಸೆನ್ಸೇಷನ್ ಆದರು. ಅವರ "Hi friends, Mallamma here" dialogue ಲಕ್ಷಾಂತರ ಜನರ ಮನಸ್ಸಿಗೆ ನಾಟಿದೆ. ಇನ್ನು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮಲ್ಲಮ್ಮ ಟಾಕ್ಸ್ ಖಾತೆಯ ಮೂಲಕ ಲಕ್ಷಾಂತರ ಫಾಲೋವರ್ಸ್ ಸಂಪಾದಿಸಿರುವ ಇವರು ಅಪ್ಪಟ ಗ್ರಾಮೀಣ ಜೀವನ ಶೈಲಿ, ಸಂಸ್ಕೃತಿ ಮತ್ತು ಹಳ್ಳಿಯ ಹಾಸ್ಯವನ್ನ ತಮ್ಮ ವಿಡಿಯೋಗಳ ಮೂಲಕ ಡಿಜಿಟಲ್ ಲೋಕಕ್ಕೆ ಪರಿಚಯ ಮಾಡಿದವರು. ಸರಳತೆ, ಪ್ರಾಮಾಣಿಕ ಮಾತು ಮತ್ತು ಮನೋರಂಜನೆಯ ಅವರ ಶೈಲಿಗೆ ಯುವ ಪೀಳಿಗೆಯು ಫುಲ್ ಫಿದಾ ಆಗಿದೆ. ಮಲ್ಲಮ್ಮ ಇಂದು ಒಬ್ಬ ಜನಪ್ರಿಯ ಇನ್ಫ್ಲೂಯೆನ್ಸರ್. ಇಂತಹ ಒಬ್ಬ ಸಾಮಾನ್ಯ ಮಹಿಳೆ ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿ ಈಗ ನೇರವಾಗಿ ಬಿಗ್ ಬಾಸ್ ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಇದು ಸೀಸನ್ 12ರ ಒಂದು ದೊಡ್ಡ ಬಹಳ ವಿಶೇಷ. ಮನೆಯಲ್ಲಿ ಉಳಿದ ಸೆಲೆಬ್ರಿಟಿ ಸ್ಪರ್ಧಿಗಳ ನಡುವೆ ಮಲ್ಲಮ್ಮ ಅವರ ಸರಳತೆ, ಉತ್ತರ ಕರ್ನಾಟಕದ ವಿಶಿಷ್ಟ ಭಾಷೆ ಮತ್ತು ಸ್ಪಷ್ಟ ಮಾತು ಹೊಸ ಡೈನಾಮಿಕ್ಸ್ ಸೃಷ್ಟಿ ಮಾಡ್ತಾ ಇದೆ. ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಬಿಗ್ ಬಾಸ್ಗೆ ದುಡ್ಡೆಲ್ಲಿಂದ ಬರುತ್ತೆ ಅಂತ ಮುಗ್ಧವಾಗಿ ಕೇಳಿದ್ದ ಮಲ್ಲಮ್ಮ ಈಗಾಗಲೇ ವೀಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ. ಸವಾಲಿನ ಟಾಸ್ಕ್ಗಳು, ಮನೆಯ ನಿಯಮಗಳು ಮತ್ತು ಇತರೆ ಸ್ಪರ್ಧಿಗಳೊಂದಿಗೆ ಹೊಂದಿಕೊಂಡು ಹೋಗುವ ಸವಾಲನ್ನ ಈ ಇಳಿಯ ವಯಸ್ಸಿನ ಸ್ಪರ್ಧಿ ಹೇಗೆ ಎದುರಿಸ್ತಾರೆ ಅಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಈ ಬಾರಿಯ ಬಿಗ್ ಬಾಸ್ ಒಂದು ರೀತಿಯಲ್ಲಿ ವ್ಯಕ್ತಿತ್ವಗಳ ಆಟ ಅಂತ ಹೇಳಿದ್ದಾರೆ ಮಲ್ಲಮ್ಮ. ಈ ಆಟದಲ್ಲಿ ಅವರ ಅನುಭವ, ಬುದ್ಧಿವಂತಿಕೆ ಮತ್ತು ನೇರ ನುಡಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಲಿದೆ, ದೊಡ್ಡ ಮನೆಯಲ್ಲಿ ಅವರು ಎಷ್ಟು ದಿನ ಉಳಿಯಲಿದ್ದಾರೆ, ಕಾದ್ ನೋಡೋಣ. ನಿಮ್ಮ ಪ್ರಕಾರ ಮಲ್ಲಮ್ಮ ಅವರು ಈ ಸೀಸನ್ನಲ್ಲಿ ಯಶಸ್ವಿ ಆಗುತ್ತಾರೆಯೇ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತ ಹೇಳಿದ್ರೆ ಮಲ್ಲಮ್ಮ ಅವರ ಜೊತೆ ಘಟಾನುಘಟಿ ಅಂತ ಅನ್ಸ್ಕೊಂಡಿರುವಂಥ ಚಲನಚಿತ್ರ ಹಾಗೆ ಸೀರಿಯಲ್ ನಟ ನಟಿಯರು ಹಾಗೆ ಬೇರೆ ಬೇರೆ ಭಾಗಗಳಲ್ಲಿ ಅವರದ್ದೇ ಆದಂತಹ ಒಂದು ಇತಿಹಾಸವನ್ನು ನಿರ್ಮಿಸಿಕೊಂಡು ಬಿಗ್ ಬಾಸ್ಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅವರ ಜೊತೆ ಈ ಕಾಂಪಿಟೇಷನ್ನಲ್ಲಿ ಮಲ್ಲಮ್ಮ ವಿನ್ ಆಗ್ತಾರಾ? ಕಳೆದ ಬಾರಿ ಉತ್ತರ ಕರ್ನಾಟಕ ಮೂಲದ ಹನುಮಂತ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟದಲ್ಲದೆ ಸೊ ಜನರ ಮನಸ್ಸನ್ನು ಗೆದ್ದು ಬಿಗ್ ಬಾಸ್ ಅಲ್ಲಿ ವಿನ್ ಕೂಡ ಆಗಿದ್ರು. ಹಾಗಾದರೆ ಮಲ್ಲಮ್ಮನು ಕೂಡ ನೆಕ್ಸ್ಟು ಬಿಗ್ ಬಾಸ್ 12ರ ವಿನ್ನರ್ ಆಗಿ ಹೊರಹೊಮ್ಮಲಿ ಅನ್ನುವಂಥದ್ದು ಎಲ್ಲರ ಆಶಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.